ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ರಸ್ತೆ ಜಂಗಲ್ ಕಟಿಂಗ್ ಕಾಮಗಾರಿ ಸಂಪೂರ್ಣ ಮುಗಿದಿಲ್ಲ, ಕಣ್ಮುಚ್ಚಿ ಕುಳಿತ ಸಂಬಂಧಪಟ್ಟ ಅಧಿಕಾರಿಗಳು. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಶಿರನಾಯಕನಹಳ್ಳಿ ಗ್ರಾಮಕ್ಕೆ ಭೂಮಿ ಸೇರುವ ಶೆಟ್ಟಿ ಮಲ್ಲಪ್ಪ ಅವರ ಹೊಲದಿಂದ ಆಂಜನೇಯ ದೇವಸ್ಥಾನದವರೆಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಜಂಗಲ್ ಕಟಿಂಗ್ ಮತ್ತು ರಸ್ತೆ ಕಾಮಗಾರಿ ನಿರ್ಮಾಣ ಮಾಡಲು ಸರ್ಕಾರದಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಂದಾಜು ಮೊತ್ತ ಒಂದು ಲಕ್ಷ ತೊಂಬತ್ತು ಸಾವಿರ ಕಾಮಗಾರಿ ಸರ್ಕಾರದಿಂದ ನಿರ್ಮಾಣವಾಗಿತ್ತು. ರೈತರು ಹೊಲಗಳಿಗೆ ಓಡಾಡಲು ಈ ರಸ್ತೆ ಮತ್ತು ಜಂಗಲ್ ಕಟಿಂಗ್ ಮಾಡಿ ಸ್ವಚ್ಛತೆ ರಸ್ತೆಯನ್ನಾಗಿ ನಿರ್ಮಾಣ ಮಾಡಿಕೊಡಿ ಅಂತ ರೈತರು ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳಿಗೆ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಹಲವು ಬಾರಿ ಮೌಖಿಕವಾಗಿ ತಿಳಿಸಿದ್ರು ಕೂಡ ಸರ್ಕಾರದಿಂದ ಈ ರಸ್ತೆಯ ಕಾಮಗಾರಿ ಬೋರ್ಡ್ ಪುಡಿ ಪುಡಿಯಾದ್ರೂ ಈ ರಸ್ತೆ ಕಡೆ ರಾಂಪುರ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ತಿರುಗಿಯೂ ಕೂಡ ನೋಡಿಲ್ಲ. ಇನ್ನು ಮುಂದಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಶೆಟ್ಟಿ ಮಲ್ಲಪ್ಪ ಅವರ ಹೊಲದಿಂದ ಶ್ರೀ ಆಂಜನೇಯ ದೇವಸ್ಥಾನದವರೆಗೆ ರಸ್ತೆಯನ್ನ ರೈತರು ಓಡಾಡಲು ಸ್ವಚ್ಛ ರಸ್ತೆಯನ್ನಾಗಿ ನಿರ್ಮಾಣ ಮಾಡಿಕೊಡದಿದ್ರೆ ಮುಂದಿನ ದಿನದಲ್ಲಿ ರೈತರು ರಾಂಪುರ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಜಿ ಗಿರೀಶ್ ಆರ್ಎಂ ಅಜ್ಜಪ್ಪ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತರು ಆದ ಗೌಡ್ರು ಪ್ರಕಾಶ್, ಆರ್ ಕೊಟ್ರೇಶ್, ಹನುಮಂತಪ್ಪ, ಬೆನ್ನಳ್ಳಿ ದಾಸಪ್ಪ, ಬೆನ್ನಳ್ಳಿ ರಾಮಂಜಿನಿ, ಮೇನಪ್ಪರ ರಾಜಪ್ಪ ಇನ್ನಿತರರು ಉಪಸ್ಥಿತರಿದ್ದರು. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ರಿಪೋರ್ಟರ್ ರವಿ.
ಮಾತಾಡ್ರಿ.
ಶೆಟ್ಟಿ ಮಲ್ಲಪ್ಪನ ಹೊಲದಿಂದ ಆಂಜನೇಯ ಗುಡಿವರೆಗೆ ಮಾಡ ಮಾಡಬೇಕಾಗಿರ್ತಕ್ಕಂಥ ಕಾಮಗಾರಿ ಕೆಲಸ ಇದೆ, ರಸ್ತೆ ಕಾಮಗಾರಿ ಕೆಲಸ ನಿಂತಿದೆ ಅದು.
Jungle cutting.
ಹಾಂ, Jungle cutting ಮತ್ತು ರೋಡು ಮಾಡ್ತಕ್ಕಂಥ ಕೆಲಸ ಯಾವುದೇ ಕಾರಣಕ್ಕೂ ಕೆಲಸ ಮಾಡ್ದಿಲ್ಲ.
General cutting.
ಅದು ಆಗಿದೆ ಅಂತಂದೇಳಿ ಬೋರ್ಡ್ ಹಾಕಿ ಅವರು ದುಡ್ಡು ತೊಗೊಂಡಿದ್ದಾರೆ. ಮತ್ತು ಈಗ ಇರ್ತಕ್ಕಂಥ ಬೋರ್ಡು ಬಿದ್ದಿದೆ. ಅದನ್ನೆಲ್ಲ ಕಟ್ಟಡ ಕಟ್ಟಿರ್ತಕ್ಕಂಥ ಬೋರ್ಡ್ ಏನು ಸ್ಯಾಂಕ್ಷನ್ ಆಗಿದೆ ಅಂತ ಹಾಕಿದ್ರಲ್ಲ, ಆ ಬೋರ್ಡ್ ಈಗ ಕೆಳಗಡೆ ಎಲ್ಲ ಬೀಳಿಸಿ ಈಗ ಮತ್ತೆ ಕಾಮಗಾರಿ ಮಾಡಬೇಕು ಅಂತಂದೇಳಿ ನಾನು ಹೇಳ್ತಾ ಇದ್ದೀನಿ.
ಹ್ಞೂ,
ಹುಡ್ರನ್ನ ಕರ್ಕೊಂಬರಕ ಚೆನ್ನಾಗಿ.
ಬರ್ಲಿ ಬಾ, ಇರ್ಲಿ. ಯಾರು ಇಲ್ಲಲ್ಲ. ಏನಾಯ್ತು ಮಲ್ಲಪ್ಪ? ಬಂದು ಕಿತ್ಕೊಂಡ್ಬರ್ತೀನಿ. ನಾವು ನಮ್ಮ ಮನೆ ಗಾಡಿ ನೋಡಿ ಹೆಂಗ್ ಒದ್ದಾಡ್ ಒದ್ದಾಡ್ ಹೋದ್ವಿ ನಾವು. ಹಂಗಪ್ಪ, ಚಂದ್ರ ಹೆಂಗೆ ಗೊತ್ತಾಗ್ತದೆ ಅದಕ್ಕೆ.
ಇದಕ್ಕೆ ಎಟ್ಲ ತೀರ್ ತಡೆ.
ದಾರಿನೇ ಸರಿ.
ಇಲ್ಲ,
ಬೈಕ್ ಬರೋದು ಕಷ್ಟ ಈಗ.
ನಮಸ್ಕಾರ, ನನ್ನ ಹೆಸರು ಗಿರೀಶ್ ಅಂತ. ನಾನು ಸೀರಕ್ನಹಳ್ಳಿ ಇರ್ತಕ್ಕಂಥ ಜಮೀನು ಒಬ್ಬ ರೈತ. ಕೊಟ್ಟೂರು ತಾಲೂಕು ಬರ್ತಕ್ಕಂಥ ವ್ಯಾಪ್ತಿ ರಾಂಪುರ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಸೀರ್ನಕ್ನಹಳ್ಳಿ ಒಂದು ಜಮೀನು. ಆ ಜಮೀನಲ್ಲಿರ್ತಕ್ಕಂಥ ಶೆಟ್ಟಿ ಮಲ್ಲಪ್ಪನ ಹೊಲದಿಂದ ಆಂಜನೇಯನ ದೇವಸ್ಥಾನದವರೆಗೂ ರೋಡ್ ಆಗಿತ್ತು. ರೋಡು ಜಂಗಲ್ ಕಟ್ಟಿಂಗು ಹಿಂದೆ ಬೇಸಿಗೆಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮಾಡಿಕೊಡ್ತೀವಿ ಅಂತಂದೇಳಿ ಮೆಂಬರ್ಗಳು ಮುಂದೆ ಬಂದು ಈ ಥರ ಶೆಟ್ಟಿ ಮಲ್ಲಪ್ಪರ ಹೊಲದ ಅಲ್ಲಿಂದ ಒಂದು ನೂರು ನೂರ ಐವತ್ತು ಮೀಟ್ರ್ ಮಾಡಿ ಆಂಜನೇಯನ ದೇವಸ್ಥಾನದವರೆಗೂ ಬರ್ತೀನಿ ಮಾಡಿಕೊಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದರು. ಇದುವರೆಗೂ ಭರವಸೆ ಕೊಡ್ಲಿದ್ಕೆ ಇವತ್ತು ನಾವು ರೈತರು ಇಷ್ಟು ದಿನ ಹೊಲದಲ್ಲಿ ಕೆಲಸಗಳಿರೋದಕ್ಕೆ ಯಾರೂ ಅವ್ರ ಹತ್ರ ಹೋಗಿದ್ದಿಲ್ಲ. ಈಗ ರೈತರು ಬೆಳೆ ಬಂದಿದೆ, ಆ ಬೆಳೆಯನ್ನು ಮಾರ್ಕೆಟಿಗೆ ಮತ್ತೊಂದು ಈಗ ಜ ಆಳುಗಳು ಕರ್ಕೊಂಬಂದು ಮುರಿಯೋದು, ತೆನಿ ಇನ್ನೊಂದು ಟ್ಯಾಕ್ಟ್ರಿ ಬಂಡಿ ಹೋಗೋ ಸಮಸ್ಯೆ ಇರೋದಕ್ಕೆ ಅವ್ರ ಹತ್ರ ಹೋದ್ವಿ. ಅವ್ರು ಈಗ ಈಗ ನಾವು ಹೋಗಿರೋದ್ರಿಂದ ಜಂಗಲ್ ಕಟಿಂಗ್ ಮಾಡ್ತೀನಿ ಅದನ್ನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೂ ಒಂದು ಲಕ್ಷದ ತೊಂಬತ್ತು ಸಾವಿರದವರೆಗೆ ವೆಚ್ಚದಿಂದ ರೋಡು ಸಿಟಿ ಮಲ್ಯಾಪುರ ಹೊಲದಿಂದ ಆಂಜನೇಯನ ದೇವಸ್ಥಾನದವರೆಗೂ ಆಗಬೇಕಾಗಿತ್ತು, ಆಗಿಲ್ಲ. ಆ ಕಾರಣದಿಂದ ನಾವು ಇವತ್ತು ಇದನ್ನು ಕಾರ್ಯಸಿದ್ಧಿ ಈಗ.
ಜಿಲ್ಲಾ ಪಂಚಾಯತಿ ಸರ್ಗೂ ಹಾಗೂ ರಾಂಪುರ ಪಿ ಡಿ ಒ ಸಾರಿಗೂ ಒಂದು ಲೆಟ್ರ್ ಕೊಡ್ತಾ ಇದ್ದೀವಿ ಇವತ್ತು. ಇಲ್ಲಿ ಎಲ್ಲ ಸುತ್ತಮುತ್ತಲು ನೂರ ನೂರೈವತ್ತು ಪಾಣಿ ರೈತರು ಇದ್ದಾರೆ. ಯಾವುದೇ ಥರದ ಬೆಳೆಗಳ್ನ ಇವತ್ತು ನಾವು ಮಾರ್ಕೆಟಿಗೆ ತಗೊಂಡು ಹೋಗಕ್ಕೆ ಆಗ್ತಾ ಇಲ್ಲ. ನೀವು ಒಂದು ಸರಿ ಸ್ಥಳ ಭೇಟಿ ಮಾಡಬೇಕೆಂದು ತಹಸೀಲ್ದಾರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ರಾಂಪುರ ಪಿ ಡಿ ಒ ಸರು, ಇಲ್ಲಿ ಬರ್ತಕ್ಕಂಥ ಬೋರ್ನಳ್ಳಿ ಇಬ್ಬರ ಮೆಂಬರ್ ಮೂಗಪ್ಪ ಹಾಗೂ ಆನಂದ್ ಅವರು ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಇದಕ್ಕೆ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ.